Karnataka ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಕೆನರಾ ಲೋಕಸಭಾ ಸದಸ್ಯ ಒಬ್ಬರು ಫೈರ್ ಬ್ರ್ಯಾಂಡ್ ಆಗಿದ್ದರು, ಗೊತ್ತೈತಲ್ಲ ನಿಮಗೆಲ್ಲರಿಗೂ. ಅನಂತಕುಮಾರ ಹೆಗಡೆ ಕೇಂದ್ರ ಸರ್ಕಾರದಾಗ ಮಂತ್ರಿನೂ ಇದ್ದರು, ಐದಾರು ಸಾರಿ ಸಂಸತ್ ಸದಸ್ಯರಾಗಿ ಸತತ ಆರಿಸಿ ಬರ್ತಿದ್ರು. ಅವರು ಯಾವಾಗಲೂ ಭಾಷಣಕ್ಕೆ ನಿಂತಾಗ ಫೈರ್ ಬ್ರ್ಯಾಂಡ್, ಹಿಂದೂಗಳು ನಮ್ಮ ಎಲ್ಲ ಒಂದಾಗಬೇಕು, ಮುಸಲ್ಮಾನರು ಓಟ್ ನಮಗೆ ಬೇಡ, ಅನೇಕ ರೀತಿಯ ವಿವಾದಾಸ್ಪದ ಹೇಳಿಕೆಗಳನ್ನು ಹೇಳಿ ಕರ್ನಾಟಕ ಅಲ್ಲ ಇವತ್ತು ದೇಶ ಸಹಿತ ಅವ್ರ ಮೇಲೆ ಒಂದು ತೀಕ್ಷ್ಣ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿಯಾಗಿತ್ತು. ಈಗ ಅವರು ಸಂವಿಧಾನವನ್ನೇ ಬದಲಾಯಿಸಲಿಕ್ಕೆ ನಾವು ಬಂದಿದ್ದೇವೆ ಅಂಥೇಳಿಯೂ ಸಹಿತ ಅನೇಕ ವೇದಿಕೆಗಳಲ್ಲಿ ತಮ್ಮ ಫೈರ್ ಬ್ರ್ಯಾಂಡದ ಒಂದು ಕೆಲವು ಮಾತುಗಳನ್ನು ಆಡಿ ಎಲ್ಲ ನೋಡಿದಲ್ಲಿ ಎಲ್ಲ ವೈರಲ್ ಆಗ್ತಿದ್ರು. ಅವ್ರ ಪರಿಸ್ಥಿತಿ ಈಗ ಏನಾಗೈತಿ ಗೊತ್ತೈತೇನ್ರಿ? ಅದನ್ನು ಹೇಳಬೇಕಲ್ಲ. ಪಾಪ ಈಗ ಅವ್ರಿಗೆ ಆರೋಗ್ಯ ಸ್ಥಿತಿನ ಭಾಳ ಕೆಟ್ಟ ಹೋಗೈತ್ರಿ. ಅವ್ರು ತಮ್ಮ ಚಡ್ಡಿನ ಸಹಿತ ತಮಗೆ ಹಾಕೊಳಕ್ಕೆ ಆಗವಾತ್ರಿ. ಇಂಥ ಪರಿಸ್ಥಿತಿ ಅವರಿಗೆ ಬಂದೈತಿ. ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾಕೆಂದರೆ ಕೆನರಾ ಲೋಕಸಭಾ ಸದಸ್ಯ ಬೇಗ ಗುಣಮುಖರಾಗಬೇಕು. ಅವರ ಬಗ್ಗೆ ಯಾವುದೇ ರೀತಿಯ ಒಂದು ಅಪಸ್ವರ ನಮ್ಮಲ್ಲಿಲ್ಲ. ಯಾಕಿಲ್ಲ? ಒಬ್ಬ ವ್ಯಕ್ತಿ ಸಂವಿಧಾನಬದ್ಧವಾಗಿ ಒಂದು ಸಂವಿಧಾನದ ಮೇಲೆ ಪ್ರಮಾಣ ವಚನ ತೆಗೆದುಕೊಂಡು ಬಂದಂಥ ವ್ಯಕ್ತಿ, ಸರ್ವರನ್ನು ಸಮಾನತೆ ವೇದಿಕೆ ಮೇಲೆ ನೋಡ್ತೀನಿ, ಸರ್ವ ಜಾತಿ ಧರ್ಮದವರನ್ನು ಈ ಸಂವಿಧಾನದ ಅಡಿಯಲ್ಲಿ ನಾನು ನೋಡ್ತೀನಿ ಅಂತೇಳಿ ಒಂದು ಪ್ರಮಾಣ ವಚನ ತೆಗೆದುಕೊಂಡು ಬಂದು ತಮ್ಮದೇ ಆದಂಥ ಲೋಕಸಭಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಆ ಸಂವಿಧಾನದ ಬದ್ಧವಾಗಿ ನಡೆಯದೆ ಅದರ ವಿರುದ್ಧವಾಗಿ ಸಂವಿಧಾನ ಬದಲಾಯಿಸಲಿಕ್ಕೆ ನಾವು ಬಂದೀವಿ, ಇಲ್ಲದಿದ್ದರೆ ನಾವು ಮುಸಲ್ಮಾನರ ಓಟ್ಗಳು ಬೇಡ ನಮಗೆ, ಇಲ್ಲಿಲ್ಲ ಸಲ್ಲದ ವೈಚಾರಿಕ ಎಂತೆಂಥೋ ಮಾತುಗಳನ್ನು ಮಾತಾಡಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿ ಮತೀಯ ದ್ವೇಷಗಳನ್ನು ಕದಡುವಂಥ ಈ ಕೆಲಸ ಮಾಡ್ತಿದ್ರು ಅನಂತಕುಮಾರ್ ಹೆಗಡೆ. ಅನಂತಕುಮಾರ್ ಹೆಗಡೆ ಈಗ ಸಂಪೂರ್ಣ ಹಾಸಿಗೆಯಲ್ಲಿ ಇದ್ದಾರೆ. ಅವರಿಗೆ ತಮ್ಮ ಬಟ್ಟೆ ಬದಲಾಯಿಸುವಂಥ ಶಕ್ತಿನೂ ಇಲ್ಲ. ಈಗ ಯಾಕೆ ಬಂತು ಇದು? ಯಾಕಂದರೆ ಒಂದು ಭಾರತದ ಒಂದು ಸಂಸ್ಕೃತಿ, ಭಾರತದ ಒಂದು ನಮ್ಮ ಸರ್ವ ಜಾತಿ ಧರ್ಮದ ಒಂದು ಸಂಕೇತ ಏನು ಹೇಳ್ತೈತಿ, ಋಷಿಮುನಿಗಳ ನಾಡು ಇದು. ಪ್ರತಿಯೊಬ್ಬರು ತಪಸ್ವಿ ಮುಖಾಂತರ ಯಶಸ್ಸನ್ನು ಸಾಧಿಸಿ ದೇವರನ್ನು ಸಹಿತ ಇಲ್ಲಿ ಒಂದು ಪ್ರತ್ಯಕ್ಷ ರೂಪದಲ್ಲಿ ಕಾಣಸಿಗುವಂಥ ಆಧ್ಯಾತ್ಮಿಕ ಚಿಂತನ ಮಂಥನ ಜನ ಇರುವಂಥ ಈ ಭಾರತದ ಸಂಸ್ಕೃತಿ, ಭಾರತೀಯರೆಲ್ಲರೂ ನಾವೆಲ್ಲ ಒಂದೇ, ಎಲ್ಲ ಜಾತಿ ಧರ್ಮದವರು ಕೂಡಿ ಇದ್ದಾಗ ಈ ಒಬ್ಬ ಅನಂತಕುಮಾರ್ ಹೆಗಡೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಏನೇನೋ ವೈರಲ್ ಆಗ್ತಿದ್ರು. ಅದನ್ನೆಲ್ಲ ಇವತ್ತು ಕರ್ನಾಟಕದ ಜನಸಂಖ್ಯೆ ನೋಡಿದಿರಿ. ಕರ್ನಾಟಕದ ಜನತೆ ಯಾವಾಗಲೂ ಶಾಂತಿ ಪ್ರಿಯರು. ಈ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇವ ಒಬ್ಬ ಅಪರೂಪದ ಈ ಅನಂತಕುಮಾರ್ ಹೆಗಡೆ ಯಾವಾಗಲೂ ಮಾತಾಡೋಕ್ಕೆ ಎದ್ರಂದ್ರೆ ಬೆಂಕಿ ಮಾತುಗಳ ರೀ. ಅವರು ತಮ್ಮ ಕ್ಷೇತ್ರದಾಗ ನೋಡ್ರಿ, ಇದು ಖಾನಾಪುರ ಕ್ಷೇತ್ರ ಅವ್ರಿಗೆ ಬರ್ತೈತಿ, ಯಾವುದೇ ಅಭಿವೃದ್ಧಿ ಇಲ್ಲ, ಆ ಬಣ ಬಣ ಅನ್ನಾಗತೈತಿ ಅವ್ರದ್ದು ಕೆನರಾ ಲೋಕಸಭಾ. ಅಲ್ಲಿ ಲೋಕಸಭೆಯಲ್ಲಿ ಅವರಿಗೆ ಒಂದು ದೊಡ್ಡ ಸ್ಥಾನ ಸಹಿತ ಕೊಟ್ಟಿದ್ದರು, ಮಂತ್ರಿ ಸಹಿತ ಮಾಡಿದ್ದರು. ಆದರೆ ಇವರ ಇಂಥ ಹೇಳಿಕೆಗಳಿಂದ ಪಕ್ಷಕ್ಕೆ ಭಾರೀ ಪ್ರಮಾಣದ ಡ್ಯಾಮೇಜ್ ಆಗತೈತೆ ಅಂತ ಹೇಳ್ದ ತಕ್ಷಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ತೆಗೆದರು. ಈಗ ಕೇವಲ ಎಂ ಪಿ ಅದಾರ. ಎಂ ಪಿ ಅಂದರೆ ಭಾರತದ ಸಂವಿಧಾನಾತ್ಮಕವಾಗಿ ಒಂದು ಹೋರಾಟದ ಮುಖಾಂತರ ತನಗೆ ಮತ ಕೊಟ್ಟಂಥ ಆ ಜನತೆಗೆ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಇಂಥ ಸಂಸತ್ ಸದಸ್ಯರು ಯಾವುದೇ ಅಪಹಾಸ್ಯಕ್ಕೀಡಾದ ಇನ್ನಿತರ ಧರ್ಮದವರ ಬಗ್ಗೆ ತುಚ್ಛವಾಗಿ ಕೀಳಾಗಿ ಮಾತನಾಡುವವರಿಗೆ ಇದು ಒಂದು ಎಚ್ಚರಿಕೆ ಗಂಟೆ ಆಗುತ್ತದೆ. ಆದರೆ ಅನಂತಕುಮಾರ್ ಹೆಗಡೆ ಈಗ ಯಾವ ಬಹು ಅಂಗಾಂಗ ವೈಫಲ್ಯದಿಂದ ಅವರು ಬಳಲುತ್ತಿದ್ದಾರೋ, ಯಾವ ಕಾಯಿಲೆಯಿಂದ ಬಳಲುತ್ತಿದ್ದಾರೋ, ಈಗ ಅದು ವೈದ್ಯಕೀಯ ಲೋಕವೇ ತಿಳಿಸ್ಬೇಕಾಗ್ತೈತಿ. ಯಾಕಂದ್ರೆ ಅವರು ಬೇಗ ಗುಣಮುಖರಾಗಲಿ, ಮತ್ತೆ ಅವರು ಇಂಥ ಮಾತುಗಳನ್ನಾಡದೆ ಒಳ್ಳೆಯ ಬಾಂಧವ್ಯದ ಮಾತುಗಳನ್ನಾಡಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅನ್ನೋದು ನಮ್ಮದೇ ಇದೊಂದು ಆಶಯ ವೀಕ್ಷಕರೇ. ಯಾಕಂದರೆ ನಂಬರ್ ಒನ್ ಚಾನಲ್ ಎಂತೆಂಥ ಅದ್ಭುತ ಘಟನೆಗಳನ್ನ ಹೇಳ್ಕೊತ ಬಂದಿದ್ದೀವಿ, ಇತಿಹಾಸ ಸಾಮ್ರಾಜ್ಯಗಳನ್ನ ಹೇಳ್ಕೊತ ಬಂದಿದ್ದೀವಿ. ಈ ಅನಂತಕುಮಾರ್ ಹೆಗಡೆದೊಂದು ಸುದ್ದಿ ನಾನು ಅನೇಕ ಬಾರಿ ಇವರ ಭಾಷಣಗಳಲ್ಲಿ ಹೋದಾಗ ಯಾವಾಗಲೂ ಬೆಂಕಿ ಮಾತುಗಳರಿ. ಆ ಬೆಂಕಿ ಮಾತುಗಳನ್ನು ನೋಡಿ ನೋಡಿ ಅವರಿಗೆ ಅನೇಕ ಬಾರಿ ಹೇಳಿದರೂ ಸಹಿತ ಅವರೇನು ಪರಿವರ್ತನೆ ಆಗಲಿಲ್ಲ. ಈಗ ಅವರು ತಮ್ಮಷ್ಟಕ್ಕೆ ತಾವೇ ಪಶ್ಚಾತ್ತಾಪ ಪಟ್ಟು ಈಗ ಒಳ್ಳೆಯ ದಾರಿಯಲ್ಲಿ ಹೋಗಬೇಕು, ಅವರು ಬೇಗ ಆರೋಗ್ಯದಿಂದ ಗುಣಮುಖರಾಗಬೇಕನ್ನೋದೇ ನಂಬರ್ ಒನ್ ಚಾನಲ ಒಂದು ವಿಚಾರ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಬರ್ತೀನಿ. ನಮಸ್ಕಾರ.